Shall I?
Sir, ಹಂಗೆ sir, sir. Okay sir.
Smiling, smiling, sir. One, one, one.
Thank you, all the best, sir.
ಎಲ್ರಿಗೂ ನಮಸ್ಕಾರ. ಹಾಯ್ ಲಲಿತ್, ಅಜಿತ್ ಸರ್, ಮಿಸ್ಟರ್ ಜಗದೀಶ್ ಅವರೇ, ನಮ್ಮ ಕಾರ್ಪೊರೇಟರ್ ಅವ್ರು ಬಂದಿದ್ದಾರೆ. ಎಲ್ರಿಗೂ ಹಲೋ. ಸಿನಿಮಾ ನೋಡೋದು ಬೇರೆ, ಸಿನಿಮಾಗೆ ಹೋಗೋದು ಬೇರೆ. ನಾವೆಲ್ಲ ಸಿನಿಮಾಗೆ ಹೋಗ್ತಾ ಇದ್ವಿ. ನಾವೆಲ್ಲ ಚಿಕ್ಕವರಾಗಿದ್ದಾಗ ಭಾನುವಾರ ಬಂತು ಅಂದ್ರೆ ಇಡೀ ಫ್ಯಾಮಿಲಿ ಜೊತೆಗೆ ಸಿನಿಮಾಗೆ ಹೋಗೋದು ಅನ್ನೋದೇ ಒಂದು ಈವೆಂಟ್. ನಾವೆಲ್ಲ ಎಲ್ಲ ಡ್ರೆಸ್ ಮಾಡಿಕೊಂಡು ಆ ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ತಗೊಂಡು Vishnu sir film, Ambareesh sir ಫಿಲ್ಮ್ನ ನೋಡಿದ್ದು, ಅಲ್ಲಿಗೆ ಹೋದಾಗ ಆ ಅನುಭವನೇ ಬೇರೆ ಆಗಿತ್ತು. ಈಗ ಅದೆಲ್ಲ ಫುಲ್ ಬದಲಾಗ್ಬಿಟ್ಟಿದೆ. ಈಗ ಸಿನಿಮಾ ನೋಡೋದು ಅಂತಾಗಿದೆ. ಅಂದ್ರೆ ಪೈಜಾಮಲ್ಲಿ ಬನೀನ್ ಹಾಕೊಂಡು ಮನೆಯಲ್ಲಿ ನೋಡ್ಬೋದು, ಆ ಥರ ಎಲ್ಲ ಆಗ್ಬಿಟ್ಟಿದೆ. ಬಟ್ ಥಿಯೇಟ್ರಲ್ಲಿ ಸಿನಿಮಾ ನೋಡೋದಿದೆಯಲ್ಲ, ಸಿನಿಮಾ ಹೋಗಿ ನೋಡೋದು, ಅದರ ಮಜಾನೇ ಬೇರೆ. ನೀವು ರಾಮಶಾಮ ಬೊಮ್ಮನ ಟಿವಿಯಲ್ಲಿ ನೋಡೋದಕ್ಕೂ 1000 ಜನ ಜೊತೆಗೆ ನಕ್ಕದಾಗ ಆ ಥಿಯೇಟರ್ ಆಗೋ ಅನುಭವ ಇದೆಯಲ್ಲ, ಅದು ಟೋಟಲಿ ಡಿಫ್ರೆಂಟ್. 1000 ಜನ ಜೊತೆಗೆ ಆಪ್ತ ಮಿತ್ರ ನೋಡಿದಾಗ ಎಲ್ಲರೂ ಅವರು ಮಂಚ ತೆಗೆದು ಅನ್ನೋದಿದೆಯಲ್ಲ, ಅದೇ ಬೇರೆ. ಆ ಥಿಯೇಟರ್ ಎಕ್ಸ್ಪೀರಿಯನ್ಸ್ನ ಅದೊಂದು ಅನುಭವ, ಅದು ನಾವು ಕಾಯ್ತಾ ಇದ್ವಿ. ಎಷ್ಟೊಂದು ಥಿಯೇಟರ್ಗಳೆಲ್ಲ ಈಗ ಕಳೆದೋಗ್ತಿದೆ ಅಂತ ಮಾತಾಡ್ತಿರ್ಬೇಕಾರೆ ಈಗ ನಮ್ಮ ಅಜಿತ್ ಅವರು ಇವರೆಲ್ಲ ಸೇರಿ ಥಿಯೇಟರ್ಸ್ನ ಶುರು ಮಾಡ್ತಾರಲ್ಲ, ಫ್ಯಾಂಟಾಸ್ಟಿಕ್ ನ್ಯೂಸ್ ನನ್ನ ಪ್ರಕಾರ. Thank you so much sir, thank you so much. And Mark Suresh ಅವರು ನಮ್ಮ ಮಧುಮಾಸ ಆದ್ಮೇಲೆ ಪಂಚಮ ವೇದ ಅಂತ ಒಂದು ಫಿಲ್ಮ್ ಮಾಡಿದೆ. ಆ ಟೈಮಿಂದ ಇದ್ದಾರೆ, 40 ಇಯರ್ಸ್ ಡಿಸ್ಟ್ರಿಬ್ಯೂಟ್ ಆಗಿದ್ದವರು. ಆ ಕಾಲದ ಈಗ ಚಂದ್ರಯಾನ ಮಾರ್ಸ್ ಲ್ಯಾಂಡ್ ಆಗೋವರೆಗೂ ಮಾರ್ಕ್ ಸುರೇಶ್ ಡಿಸ್ಟ್ರಿಬ್ಯೂಟರ್ ಆಗಿದ್ದಿದ್ದಾರೆ. ಅಷ್ಟು ಅನುಭವ ಇರೋರು ಅವ್ರು ಈ ತರ ಒಂದು ಥಿಯೇಟರ್ ಚೈನ್ ಶುರು ಮಾಡ್ತಾರೆ ಈ ಕಾಲದಲ್ಲಿ ಅಂದ್ರೆ, see, there is a very beautiful, ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ಬಿಸ್ನೆಸ್ ಗೊತ್ತಿರೋರು, 40 ವರ್ಷ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ ಅವರು. ಈಗ ಹೊಸದಾಗಿ 4 ಥಿಯೇಟರ್ನ ಮಲ್ಟಿಪ್ಲೆಕ್ಸ್ನ ಶುರು ಮಾಡ್ತಾರೆ ಅಂದ್ರೆ ಅವ್ರಿಗೆ ನಮ್ಮ ಇಂಡಸ್ಟ್ರಿ ಬಗ್ಗೆ ಇರುವಂತ ನಂಬಿಕೆಯನ್ನ ತೋರಿಸುತ್ತೆ. I think it's a very good sign sir. Thank you so much. ಬಹಳ ಚೆನ್ನಾಗಿದೆ ನಿಮ್ಮ ಥಿಯೇಟರ್ಸ್ನ ಎಲ್ಲ ಕಡೆ ನೋಡಿದೆ, ನಾಲ್ಕನ್ನು.
ನಾನು ಮೊದಲೇ ಹೇಳಿದಾಗೆ ನಮ್ಮ ಅಜಿತ್ ಸರ್ ಸಿನಿಮಾ ಪ್ಯಾಷನ್ ಇರುವಂಥವ್ರು. ಸೊ ಹಾಗಾಗಿ ಅವರು ಸಿನಿಮಾ ಮಾಡಬೇಕು ಅನ್ನೋದು ಏನೇ ಇರಲಿಲ್ಲ. ಅವರು ಬೇಕಾದಾಗ ದೊಡ್ಡ ಬಿಲ್ಡಿಂಗ್ ಮಾಡ್ಬೋದಾಗಿತ್ತು. ಬಟ್ ಸಿನಿಮಾನೇ ಯಾಕೆ ಮಾಡಿದ್ದಾರೆ ಅಂದರೆ ಈ ಇಡೀ ಏರಿಯಾನಲ್ಲಿ ಎಲ್ಲೂ ಒಂದು ಸುಸಜ್ಜಿತವಾದ ಚಿತ್ರಮಂದಿರ ಇಲ್ಲ ಅನ್ನೋದು ಮನಗಂಡು ಮಾಡಿದ್ದಾರೆ. ನೀವು ನೋಡಿದ್ದೀರಿ. So all credits goes to Ajit sir and matches.
But ಇಲ್ಲ, ಬಟ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನಾನು ಒಳಗೆ ಎಂಟರ್ ಆಗ್ತೀನಿ ಅನ್ಸಿದ್ದು, ಎಷ್ಟು ಟೇಸ್ಟ್ಫುಲ್ ಆಗಿದೆ. ಈ ಅಭಿರುಚಿ ಅಂತ ಒಂದು ಇರುತ್ತಲ್ಲ ರೀ, ಅದೇ ಮುಖ್ಯ. ಎಲ್ಲ ಕಡೆ ಈ ಕಲರ್ಸ್ ಆಗ್ಲಿ, ಆ ಪ್ಲೆಸೆಂಟ್ ಕಲರ್ಸ್ ಬಂದಾಗಲೇ ಒಳ್ಳೆ ವೈಬ್ಸ್ ಇದೆ. ಅಂಡ್ ಮೇಲ್ಗಡೆ ನಾನು ಗಂಧದ ಗುಡಿದ ಒಂದು ಸ್ಮಾಲ್ ರೀಲ್ ನೋಡ್ಕೊಂಡ್ ಬಂದೆ. ಆ ಸೌಂಡಿಂಗ್ ಆಗಲಿ, ಆ ಪ್ರೊಜೆಕ್ಷನ್ ಆಗಲಿ, ಈ AC ಆಗಲಿ, ಆ ಟಾಯ್ಲೆಟ್ಸ್ ಆಗಲಿ, ಎಲ್ಲವೂ ಬಹಳ ಬಹಳ ನೀಟಾಗಿದೆ. ಎಲ್ಲ 100 ಸೀಟರ್ಸ್ ಅರೌಂಡ್ ಇದೆ ಅನ್ಸುತ್ತೆ. ಹಾಗಾಗಿ ಪ್ರತಿ ಸ್ಕ್ರೀನಲ್ಲೂ ಪ್ರತಿ ಶೋ ಅಲ್ಲೂ ಸೆಂಚುರಿ ಬಾರಿಸ್ಲಿ. All the best sir, to the entire team. All the best, all the best, all the best. V Cinemas ಒಳ್ಳೇದಾಗ್ಲಿ.
ನಂದು ಕೋಟಿ ಸಿನಿಮಾ ರಿಲೀಸ್ ಆಗಿದೆ, ಹಂಗಾಗಿ ಸ್ವಲ್ಪ ಓಡಾಟ ಜಾಸ್ತಿ ಇತ್ತು. ಖುಷಿ ಆಯಿತು ನನಗೆ ವಿ ಸಿನಿಮಾಸ್ ಓಪನ್ ಆಗಿರೋದು ಆ್ಯಂಡ್ ಇಷ್ಟು ಪ್ಯಾಷನೇಟ್ ಆಗಿರೋರೆಲ್ಲ ಸೇರಿ ಸ್ಕ್ರೀನ್ಗಳನ್ನ ಓಪನ್ ಮಾಡ್ತಿರೋದು. ರಮೇಶ್ ಸರ್ ಹೇಳ್ದಂಗೆ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಬೇರೆ, ಮನೇಲಿ ಕೂತ್ಕೊಂಡು ಪಾಸ್ ಮಾಡಿ ಒಂದು ಅರ್ಧ ಗಂಟೆ ನೋಡಿ, ಆಮೇಲೆ ಯಾವುದೋ ಫೋನ್ ಅಟೆಂಡ್ ಮಾಡಿ, ಆಮೇಲೆ ತಿಂಡಿ ತಿಂದು, ಅದಾದಮೇಲೆ ಮತ್ತೆ ಯಾವಾಗಲೂ ಮಧ್ಯಾಹ್ನ ಮತ್ತೆ ಅದನ್ನು ಪ್ಲೇ ಮಾಡಿ, ಹಂಗೆ ನೋಡೋಕ್ಕೂ ಒಟ್ಟಿಗೆ ಕೂತ್ಕೊಂಡು ಒಂದು 2-2.5 ಗಂಟೆ ಥಿಯೇಟ್ರಲ್ಲಿ ಕಳೆದೋಕ್ಕೂ ತುಂಬ ದೊಡ್ಡ ಡಿಫ್ರೆನ್ಸ್ ಇದೆ. ಸೊ ಥಿಯೇಟ್ರ್ ಕಲ್ಚರ್ ಸತ್ತೋಗುತ್ತೆ ಸತ್ತೋಗುತ್ತೆ ಅಂತೆಲ್ಲ ಹೇಳಬೇಕಾದ್ರೆಲ್ಲ ಒಂದು ಹಿಂಸೆ ನಮಗೆ ಯಾವಾಗಲೂ ಕಲಾವಿದರಿಗೆ, ಸಿನಿಮಾದವ್ರಿಗೆಲ್ಲ. ಅದ್ರ ಮಧ್ಯ ಮತ್ತೆ ಹಿಂಗೆ ಸ್ಕ್ರೀನ್ಗಳು ಓಪನ್ ಮಾಡ್ತಿರೋದು ನಿಜಕ್ಕೂ ಖುಷಿ ವಿಚಾರ. ಇನ್ನು ಸಾಕಷ್ಟು ಸ್ಕ್ರೀನ್ಗಳು ಓಪನ್ ಮಾಡೋಂಗಾಗಲಿ, ತುಂಬ ಚೆನ್ನಾಗಾಗಲಿ ಸರ್. Thank you. ಎಲ್ಲರೂ ಸಿನಿಮಾ ರಿಲೀಸ್ ಆಗಿದೆ ಕೋಟಿ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. Thank you.
ಕೋಟಿ ಒಳ್ಳೇದಾಗ್ಲಿ ತಾನೇ. Nice meeting you here. ಇವತ್ತು ನನಗೆ ಫಸ್ಟ್ ಟಿಕೆಟ್ ಇಲ್ಲ, ನಾನು ತಗೊಂಡಿದ್ದೆ ಕೋಟಿಗೆ. Good luck, good luck, good luck.
Sir, ಅವ್ರು ಮಾತಾಡಲಿ.